ಕೋರ್ಟ್ ಆದೇಶಕ್ಕೂ ಕೂಡ ಸಾರಿಗೆ ನೌಕರರು ಕೇರ್ ಮಾಡ್ತಾ ಇಲ್ಲ. ಮುಷ್ಕರ ಮುಂದೂಡಿ ಅಂತ ಹೇಳಿದ್ರು ಕೂಡ ಹೋರಾಟಗಾರರು ಬಿಡ್ತಾ ಇಲ್ಲ. ನಾಳೆ ಮುಷ್ಕರ ಮಾಡಿಯೇ ತಿರುತ್ತೇವೆ ಅಂತ ಹೇಳಿ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ. ಒಂದು ದಿನ ಮುಷ್ಕರ ಮುಂದೂಡಿಕೆ ಆಗಲೇಬೇಕು ಅಂತೇಳಿ ಕೋರ್ಟ್ ಕಡೆಯಿಂದ ಸೂಚನೆ ಇದೆ, ಹೈಕೋರ್ಟ್ ಕಡೆಯಿಂದ ಸೂಚನೆ ಇರೋದಿದು. ಕಾಲಾವಕಾಶವನ್ನು ಕೇಳಿದಂಥ ಸರ್ಕಾರಿ ನೌಕರರು ಒಂದು ರೀತಿಯಲ್ಲಿ ಅವರು ಟೈಮ್ ಕೊಟ್ಟಿದ್ದರು, ಸರ್ಕಾರವೂ ಟೈಮ್ ಕೊಟ್ಟಿತ್ತು ಇವರಿಗೆ. ಈ ಥರ ಎಲ್ಲ ಮಾಡಬೇಡ್ರಪ್ಪ, ಮಾತಾಡೋಣ ಮಾತಾಡೋಣ ಅಂತ ಹೇಳಿ ಕಾಲಾವಕಾಶದ ಹೊರತಾಗಿಯೂ ಕಾಲಾವಕಾಶ ಕೇಳಿತ್ತು ಸರ್ಕಾರ, ಈ ಥರ ಮಾಡೋಕ್ಕೆ ಹೋಗಬೇಡಿ, ಇದಕ್ಕಿದ್ದಂತೆ ಬಸ್ಸೆಲ್ಲ ಸ್ಟಾಪ್ ಮಾಡಬೇಡಿ ಅಂಥೇಳಿ. ಈ ಥರ ಒಂದು ಮನವಿಗೂ ಕೂಡ ಕೇರ್ ಮಾಡ್ತಾ ಇಲ್ಲ. ಸರ್ಕಾರದ ಮನವಿಗೆ ಒಂದು ಕಡೆ ಹೈಕೋರ್ಟ್ ಅಸ್ತು ಅಂತ ಹೇಳಿತ್ತು, ಬೇಡಿಕೆ ಈಡೇರಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿತ್ತು. ಅವರು ಮುಷ್ಕರ ಮಾಡಲ್ಲ, ಅವ್ರ ಬೇಡಿಕೆ ಏನಿದೆ ಈಡೇರಿಸ್ಬಿಡಿ ನೀವು ಅಂತ ಹೇಳಿ ಇವತ್ತು ವಿಚಾರಣೆ ನಡೆಸಿ ನಾಳೆಗೆ ಪಿ ಐ ಎಲ್ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಆದರೂ ನಾಳೆ ಪ್ರತಿಭಟನೆಗೆ ನೌಕರರು ಮುಂದಾಗ್ತಾ ಇದ್ದಾರೆ. ಸರ್ಕಾರ ಎಸ್ಮಾ ಜಾರಿ ಮಾಡಿದ್ರೂ ಕೂಡ ನಾವು ಪ್ರತಿಭಟನೆ ನಿಲ್ಲಿಸಲ್ಲ, ಪ್ರತಿಭಟನೆ ಮುಂದುವರಿಸ್ತೀವಿ ಅಂತ ಹೇಳಿ ಸಜ್ಜಾಗಿದ್ದಾರೆ. ಎಸ್ಮಾ ಎಂದರೆ ಏನು ನೋಡಿ, ಎಸ್ಮಾ ಅಂದರೆ ಇಷ್ಟೇ ವಿಚಾರ, ಅಗತ್ಯ ವಸ್ತುಗಳ ಅಗತ್ಯ ಸೇವೆಗಳ ನಿರ್ವಹಣಾ ಕಾಯ್ದೆ ಅಂತ. ಏನಾಗುತ್ತೆ ಇಲ್ಲಿ, ಈಗ ಬಸ್ ಚಾಲಕರೆಲ್ಲ ನಾಳೆ ಸಪೋಸು ಇವ್ರು ನಾವು ಯಾರೂ ಬಸ್ ತೆಗಿಯಲ್ಲ ಅಂತ ಹೇಳ್ಬಿಡ್ತಾರೆ, ನಾವು ಬಸ್ಸನ್ನು ಓಡಿಸಲ್ಲ ಅಂತ ಹೇಳ್ತಾರೆ. ಬಸ್ಸನ್ನು ಓಡಿಸಲ್ಲ ಅಂತ ಹೇಳಬಹುದೇ ವಿನಃ ಬಸ್ನ ಓನರ್ ನಾನೇ ಅಂತ ಯಾವುದೇ ಸರ್ಕಾರಿ ನೌಕರ ಹೇಳೋಕ್ಕಾಗಲ್ಲ, ನಿಜ ಅಲ್ವಾ? ಬಸ್ಗಳಲ್ಲೇ ಇರ್ತವೆ, ಓಡಿಸಲ್ಲ. ಇವರ ಬದಲಿಗೆ ಈ ಥರ ಇವರು ಆಲ್ರೆಡಿ ನೇಮಕವಾಗಿರತಕ್ಕಂಥ ನೌಕರರು ಇವರು, ಇವರ ಬದಲಿಗೆ ಬೇರೆ ಸಿಬ್ಬಂದಿ, ಬೇರೆ ಒಂದು ಖಾಸಗಿ ಸಿಬ್ಬಂದಿನ ತೊಗೊಂಬರ್ತೀವೋ, ಇನ್ಯಾರೋ ಜನ ಇದ್ದಾರೋ ಗುತ್ತಿಗೆ ಮೇಲೆ ತೊಗೊಂಬರ್ತೀವೋ ಅಂಥ ನೌಕರನ ಬಳಸಿಕೊಂಡು ಅಗತ್ಯ ಸೇವೆಗಳ ನಿರ್ವಹಣಾ ಕಾಯಿದೆ, ಅಗತ್ಯ ಸೇವೆಗಳು ಅತ್ಯಂತ ಅವಶ್ಯಕವಾಗಿ ಬೇಕೇ ಬೇಕಪ್ಪ ಇದು. ಸಪೋಸ್ ಯಾರೋ ಡಾಕ್ಟರ್ಗಳು, ಸರ್ಕಾರಿ ನೌಕರರು ಪ್ರೊಟೆಸ್ಟ್ ಮಾಡಿಬಿಡ್ತಾರೆ, ಶಿಕ್ಷಕರು ಪ್ರೊಟೆಸ್ಟ್ ಮಾಡಿಬಿಡ್ತಾರೆ, ಅಥವಾ ಈ ಥರ ಒಂದು ವೇಳೆ ಪೊಲೀಸರೇ ಪ್ರೊಟೆಸ್ಟ್ ಮಾಡಬಹುದು. ಈ ಥರದ ವಿಚಾರಗಳು ಬಂದಾಗ ಇದನ್ನು ಇಲ್ಲಿ ಅಪ್ಲೈ ಮಾಡಿಬಿಡ್ತಾರೆ, ಅದೇ ಎಸ್ಮಾ ಅಂತ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಈ ಕಾನೂನಿನ ಮೊದಲ ಉಲ್ಲೇಖವಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಇದು ಜಾರಿಯಲ್ಲಿದೆ. ಜೂನ್ ಎರಡು ಸಾವಿರದ ಹದಿಮೂರರಿಂದ ರಾಜ್ಯದಲ್ಲಿ ಕಾನೂನಿನ ಬಳಕೆಗೆ ಅವಕಾಶ ಸಿಕ್ಕುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಕೆಲ ತಿದ್ದುಪಡಿಯನ್ನು ಕೂಡ ಮಾಡ್ತಾರೆ. ಈ ಕಾಯ್ದೆಯಂತೆ ಸರ್ಕಾರಿ ನೌಕರರು ಸಾಮೂಹಿಕ ಪ್ರತಿಭಟನೆ ಮಾಡ್ತಕ್ಕಂಥ ವೇಳೆ ಜಾರಿಯಾಗುತ್ತೆ. ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ ಎಂದಾಗ ಜಾರಿ ಮಾಡ್ತಾರೆ. ಆಹಾರ ಆಗಲಿ, ಭದ್ರತೆ ಆಗಲಿ, ಶಿಕ್ಷಣ ಆಗಲಿ, ಆರೋಗ್ಯ ಆಗಲಿ, ಇಷ್ಟು ಕ್ಷೇತ್ರಗಳ ಆಹಾರ ಎಲ್ಲ ನೌಕರರು ನಾನು ಕೆಲಸನೇ ಮಾಡಲ್ಲ ಡಿಸೈಡ್ ಮಾಡಿಬಿಟ್ರೆ ಅವರಿಗೆ ಬದಲಿಯಾಗಿ ನೌಕರನ ನೇಮಕ ಮಾಡಿಕೊಂಡು ಕೆಲಸವನ್ನು ಮುಂದುವರಿಸುವ, ಸಾರ್ವಜನಿಕ ಸೇವೆಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಆ್ಯಕ್ಟ್ ಮಾಡುತ್ತೆ ಈ ಒಂದು ಎಸ್ಮಾ. ಸೊ ಹಾಗಾಗಿ ಪೊಲೀಸ್ ವ್ಯವಸ್ಥೆಗೆ ಭಂಗ ಬರುವಂಥ ಸಂಭವ ಹೆಚ್ಚಿದ್ದಾಗಲೂ ಕೂಡ ಇದನ್ನು ಜಾರಿ ಮಾಡಲಾಗುತ್ತೆ.